ಆತ್ಮೀಯ ಮಿತ್ರರೇ ನಮಸ್ಕಾರ. ನರೇಂದ್ರ ಮೋದಿ 100 ದಿನ ಆಗ್ತಾ ಬಂತು, ಏನ್ ಮಾಡಿದ್ರು ಅಂತ ಮಲ್ಲಿಕಾರ್ಜುನ್ ಖರ್ಗೆ ಒಂದು ಪ್ರಶ್ನೆ ಇತ್ತೀಚೆಗೆ ಎತ್ತಿದ್ದಾರೆ. ಫೈನ್, ನಾನು ಅದ್ರ ಬಗ್ಗೆ ಪೊಲಿಟಿಕ್ಸ್ ಮಾತನಾಡ್ಲಿಕ್ಕೆ ಹೋಗಲ್ಲ. ಇವತ್ತೊಂದು ಅದ್ಭುತವಾಗಿರುವಂತ ಜಾಗಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಅಫ್ಕೋರ್ಸ್ ನಾನು ಕಳೆದ ನಿನ್ನೆಯಿಂದ ಇವತ್ತಿನವರೆಗೂ ಇಲ್ಲೇ ತಿರುಗಾಡ್ತಾ ಮೈ ಮರೆತು ಹೋಗ್ಬಿಟ್ಟಿದ್ದೀನಿ. ಭಾರತದ ಭವಿಷ್ಯ ಏನಿದೆ ಅನ್ನೋದ್ರ ಮೊದಲನೇ ಹೆಜ್ಜೆ ಇರುತ್ತಲ್ಲ, ಅದನ್ನ ನೋಡ್ಲಿಕ್ಕೆ ನನಗೆ ಸಿಗ್ತಾ ಇದೆ ಅಂತ ನಾನು ಬಹಳ ಖುಷಿ ಪಡ್ತೀನಿ. ಬಹಳ ಜನ ಹೇಳ್ತಾರಲ್ಲ, ಸ್ವಾತಂತ್ರ್ಯದ ಹೋರಾಟದ ಕಾಲದಲ್ಲಿ ನಾನಿದ್ದೆ, ಇವತ್ತು ಸ್ವಾತಂತ್ರ್ಯ ಬಂದಿರೋದನ್ನ ನಾನು ನೋಡ್ತಾ ಇದ್ದೀನಿ ಅಂತ. ಇನ್ನು ಕೆಲವರು ಹೇಳ್ತಾರೆ ಎಮರ್ಜೆನ್ಸಿ ಕಾಲದಲ್ಲಿ ನಾನಿದ್ದೆ, ಎಮರ್ಜೆನ್ಸಿ ಹೋದ್ಮೇಲೆ ಭಾರತ ನೋಡ್ತಾ ಇದ್ದೀನಿ ಅಂತ. ಹಾಗೆ ಡೆಫಿನೆಟ್ಲಿ ನಾನು ಒಂದಿನ ಹೇಳ್ತೀನಿ, ನಾನು ಭಾರತದ ಸೆಮಿಕಂಡಕ್ಟರ್ ಇಂಡಸ್ಟ್ರಿಯ ಮೊದಲನೇ ಹೆಜ್ಜೆಗಳನ್ನ ನಾನು ನೋಡಿದ್ದೆ. ಇವತ್ತು ಸೆಮಿಕಂಡಕ್ಟರ್ ಇಂಡಸ್ಟ್ರಿ ಹೆಂಗ್ ಬೆಳೆದು ಬಿಟ್ಟಿದೆಯಲ್ಲ ಅಂತ ಹೇಳುವಂತ ಆ ಮೊದಲನೇ ಹೆಜ್ಜೆಯಿಂದ ಇವತ್ತು ನಾನು ನೋಡ್ತಾ ಇದ್ದೀನಿ. ಮಿತ್ರ, ನಾನು ಡೆಲ್ಲಿಲಿ ಇದ್ದೀನಿ. ಡೆಲ್ಲಿನಲ್ಲಿ ಈ ಗುರ್ಗಾಂವ್ ಏರಿಯಾದಲ್ಲಿ ದೊಡ್ಡ ಎಕ್ಸಿಬಿಷನ್ ಇದೆ. ಆ ಎಕ್ಸಿಬಿಷನ್ ಎಂತ ಎಕ್ಸಿಬಿಷನ್ ಅಂತಂದ್ರೆ, ಭಾರತದ ಸೆಮಿಕಂಡಕ್ಟರ್ ಇಂಡಸ್ಟ್ರಿಯ ಒಂದು ವಿಶಿಷ್ಟವಾಗಿರುವಂತ ಪರಿಚಯವನ್ನ ಅಥವಾ ಭವಿಷ್ಯ ಏನಾಗುತ್ತೆ ಅಂತ ಹೇಳಬಲ್ಲಂತ ಒಂದು ಅಪರೂಪದ ಪರಿಚಯವನ್ನ ಇಲ್ಲಿ ಮಾಡ್ಕೊಡ್ಲಾಗ್ತಾ ಇದೆ. ನರೇಂದ್ರ ಮೋದಿ ಏನ್ ಮಾಡಿದ್ರು ಅಂತ ಕೇಳೋರಿಗೆ ಇದೊಂದು ಉತ್ತರ. ನಾನು ಸುಮ್ನೆ ನಿಮ್ಗೊಂದು ವಿವರಣೆ ಕೊಡಬೇಕು ಅಂತ ಇಚ್ಛೆ ಪಡ್ತೀನಿ. ಈ ಸೆಪ್ಟೆಂಬರ್ ತಿಂಗಳಿದೆಯಲ್ಲ, 2024ರ ಈ ಸೆಪ್ಟೆಂಬರ್ ತಿಂಗಳು ಬಹುಶಃ ಸೆಮಿಕಂಡಕ್ಟರ್ ಇತಿಹಾಸದಲ್ಲಿ, ಭಾರತದ ಸೆಮಿಕಂಡಕ್ಟರ್ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾಗಿರುವಂತದ್ದು. ಸುಮ್ಮನೆ ಹೇಳ್ಬೇಕು ಅಂದ್ರೆ ಕರ್ನಾಟಕದವ್ರು ನೀವೆಲ್ಲರೂ ಕೇಳಲೇಬೇಕಾಗಿರುವ ಸಂಗತಿ, ಸೆಪ್ಟೆಂಬರ್ 2 ಮತ್ತು 3ನೇ ತಾರೀಕು ಕ್ಯಾಬಿನೆಟ್ ನಮ್ ಕರ್ನಾಟಕದ ಒಂದು ಕಂಪನಿ ಕೇನ್ಸ್ ಅನ್ನುವಂತ ಒಂದು ಕಂಪನಿ, ಮೈಸೂರಿನ ಕಂಪನಿಗೆ ಗುಜರಾತಿನ ಸಾನಂದ್ ನಲ್ಲಿ ಅವರು ಓಸ್ಯಾಟ್ ಮಾಡುವಂತ, ಅಂದ್ರೆ ಔಟ್ಸೋರ್ಸಿಂಗ್, ಅಸೆಂಬ್ಲಿಂಗ್ ಮತ್ತು ಟೆಸ್ಟಿಂಗ್ ಮಾಡುವಂತ, ಔಟ್ಸೋರ್ಸ್ ಮಾಡಿರುವಂತ ಅಸೆಂಬ್ಲಿಂಗ್ ಮತ್ತು ಟೆಸ್ಟಿಂಗ್ ಮಾಡುವಂತ ಓಸ್ಯಾಟ್ ಕಂಪನಿಯನ್ನ ತೆರಲಿಕ್ಕೆ, ಅಲ್ಲಿ ಫ್ಯಾಕ್ಟರಿನ ಓಪನ್ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಲಾಗಿದೆ ಗುಜರಾತಿನ ಸಾನಂದ್ ನಲ್ಲಿ. ಅದರದ್ದು ಮಜಾ ಏನ್ ಗೊತ್ತಾ? ಹೆಚ್ಚು ಕಡಿಮೆ 3-3.5 ಸಾವಿರ ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಬೇಕಾಗಿರುವಂತ ಈ ಕಂಪನಿಗೆ 1.5 ಸಾವಿರ ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ ಮಾಡ್ತಿದೆ. 30% ಮಾತ್ರ ಮೈಸೂರಿನ ಕೇನ್ಸ್ ಅವರು ಇನ್ವೆಸ್ಟ್ ಮಾಡ್ತಾರೆ, ಉಳಿದೆಲ್ಲವನ್ನೂ ಕೂಡ ಗವರ್ಮೆಂಟ್ ಕೊಡುತ್ತೆ. ಅಂದ್ರೆ ಗವರ್ಮೆಂಟ್ ಎಷ್ಟು ಅಗ್ರೆಸಿವ್ ಆಗಿ ಈ ಫೀಲ್ಡ್ ಬಂದಿದೆ ಅಂತಂದ್ರೆ, ಹೇಗಾದ್ರೂ ಮಾಡಿ ಭಾರತವನ್ನ ಈ ಸೆಮಿಕಂಡಕ್ಟರ್ ಇಂಡಸ್ಟ್ರಿಯಲ್ಲಿ ಅಗ್ರಣಿ ಆಗಿಸ್ಬೇಕು. ನಾವು ಈಗ ಜಗತ್ತಲ್ಲಿ ಸೆಮಿಕಂಡಕ್ಟರ್ ಇಂಡಸ್ಟ್ರಿಯಲ್ಲಿ ಮುಂದಕ್ಕಿರೋರು ಯಾರು ಅಂತ ಕೇಳಿದ್ರೆ, ಒಂದು ಕೊರಿಯಾ ಇದೆ, ಒಂದ್ ಕಡೆ ನೀವು ಹಾಗೆ ನೋಡೋದಾದ್ರೆ ಅಮೆರಿಕಾ ತುಂಬಾ ಅಗ್ರೆಸಿವ್ ಆಗಿ ಕೆಲಸ ಮಾಡ್ತಿದೆ, ತೈವಾನ್ ಕೆಲಸ ಮಾಡ್ತಿದೆ, ಚೀನಾ ಕೆಲಸ ಮಾಡ್ತಿದೆ ಅಂತ ನಾವು ಮಾತಾಡ್ತೀವಲ್ಲ, ಅದರ ಸಮಸಮಕ್ಕೆ ನಿಲ್ಲಲಿಕ್ಕೆ ಬಹಳ ಕಷ್ಟ ಆಗುತ್ತೆ, ಇಷ್ಟು ಬೇಗನೆ ಆಗೋದಿಲ್ಲ. ಆದ್ರೆ ಆ ತರದ ಒಂದು ಪ್ರಯತ್ನವನ್ನಂತೂ ಈ ನಾಡಿನ ಸರ್ಕಾರ ಮಾಡಿದೆ. ನಾನು ಅವ್ರಿಗೆ ವಿಶೇಷವಾದ ಧನ್ಯವಾದ ಸಮರ್ಪಣೆ ಮಾಡ್ತೀನಿ. ನಾನು ಸೆಪ್ಟೆಂಬರ್ ತಿಂಗಳ ಬಗ್ಗೆ ಮಾತನಾಡ್ತಿದ್ದೆ. ಸೆಪ್ಟೆಂಬರ್ 2, 3ಕ್ಕೆ ಮೈಸೂರಿನ ಕೇನ್ಸ್ಗೆ ಅದಾಯ್ತು ಅಂತಂದ್ರೆ, ಸೆಪ್ಟೆಂಬರ್ 5ನೇ ತಾರೀಕು ನರೇಂದ್ರ ಮೋದಿ ಸಿಂಗಾಪುರದಲ್ಲಿ ಸಿಂಗಾಪುರದ ಪ್ರಧಾನಿಯೊಂದಿಗೆ ಒಂದು ಒಪ್ಪಂದ ಮಾಡ್ಕೊಂಡಿದ್ದಾರೆ. ಆ ಒಪ್ಪಂದ ಏನು ಅಂತಂದ್ರೆ, ಈ ದೇಶ ಮತ್ತು ಸಿಂಗಾಪುರ ಸೆಮಿಕಂಡಕ್ಟರ್ ಇಂಡಸ್ಟ್ರಿ ಅನೇಕ ಸಂಗತಿಗಳಲ್ಲಿ ಜೊತೆಗೂಡಿ ಕೆಲಸ ಮಾಡಬೇಕು ಅಂತ, ಮತ್ತು ಸೆಮಿಕಂಡಕ್ಟರ್ ಇಂಡಸ್ಟ್ರಿಗೆ ನಮ್ಗೆ ಬೇಕಾಗಿರುವಂತ ಸ್ಕಿಲ್ ಡೆವಲಪ್ ಮಾಡ್ಲಿಕ್ಕೆ ಸಿಂಗಾಪುರ ಹೆಲ್ಪ್ ಮಾಡಬೇಕು ಅಂತ ಅವ್ರು ಯೋಚನೆ ಮಾಡಿದ್ದಾರೆ. ಅದ್ರ ಜೊತೆಗೆ ಸೆಪ್ಟೆಂಬರ್ ಪ್ರಾಬಬ್ಲಿ 8-9ನೇ ತಾರೀಕಿನ ವೇಳೆಗೆ ಅಜಿತ್ ಮನೋಜ್ ಅವರು, ಸೆಮಿ ನಮ್ಮ ಇಂಡಸ್ಟ್ರಿ ಏನಿದೆ ಅಥವಾ ಇಲ್ಲಿ ಬಾಡಿ ಏನಿದೆ ಅದರ ಚೇರ್ಮನ್ ಆಗಿರುವಂತ ಅಜಿತ್ ಅವರು ಮಾತಾಡ್ತಾ ಹೇಳಿದ್ರು, ಸೆಮಿ ಕಂಡಕ್ಟರ್ ಇಂಡಸ್ಟ್ರಿಗೆ ಅಂತ ನಾವು ಇಟ್ಟಿರುವಂತ $11 billion, $11 billion ಅಂದ್ರೆ ಹೆಚ್ಚು ಕಡಿಮೆ 80,000 ಕ್ರೋರ್ ರುಪೀಸ್ ಖಾಲಿಯಾಗಿದೆ. ಸ್ಕ್ರಾಚ್ ಇಂದ ಬಿಲ್ಡ್ ಮಾಡುವ ಪ್ರಯತ್ನಕ್ಕೆ ಅಲ್ಲಿವರೆಗೂ ಬಂದಿದ್ದೀವಿ, ಇನ್ನೂ ಹೆಚ್ಚಿನದಿಡಬೇಕು ಅಂತ. ನೆನ್ಪಿಟ್ಕೊಳ್ಳಿ, $11 ಬಿಲಿಯನ್ ಎತ್ತಿಟ್ಟಿದ್ವಿ, ಅದು ಖಾಲಿಯಾಗಿದೆ. ಮತ್ತೆ ಕೇಂದ್ರ ಸರ್ಕಾರ $10 ಬಿಲಿಯನ್ ನ ಇದಕ್ಕೋಸ್ಕರ ಎತ್ತಿಡ್ತಾ ಇದೆ. ಅಂದ್ರೆ ಯಾವ ಪರಿ ಅಗ್ರೆಸಿವ್ ಆಗಿ ಕೇಂದ್ರ ಸರ್ಕಾರ ಈ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂತ. ಅದರ ಪರಿಣಾಮ ಏನಾಗಿದೆ ಅಂತಂದ್ರೆ, ಟಾಟಾದವರು, ನಾನು ಈ ಎಕ್ಸಿಬಿಷನ್ ನಿನ್ನೆಯಿಂದ ಎಲ್ಲರನ್ನೂ ಅಟ್ರಾಕ್ಟ್ ಮಾಡ್ತಿರೋದು ಟಾಟಾನವರು. ಟಾಟಾನವರು ಅಗ್ರೆಸಿವ್ ಆಗಿ ಅವರು ಗುಜರಾತಿನ ಧೊಲೆರಾದಲ್ಲಿ ಒಂದು ದೊಡ್ಡ ಪಾರ್ಕ್ ಅನ್ನ, ಸೆಮಿ ಕಂಡಕ್ಟರ್ ಪಾರ್ಕ್ ಅನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಯಾರಾದ್ರೂ ನಮ್ಗೆ ಇದನ್ನ ಸೆಟಪ್ ಮಾಡ್ಲಿಕ್ಕೆ ಒಂದು ವರ್ಷ ಬೇಕು ಅಂತ ಹೇಳಿದ್ರೆ ಟಾಟಾದವರು 6 ತಿಂಗಳಿಗೆ ಮುಗಿಸ್ತೀರಾ ಅಂತ ಕೇಳ್ತಾರೆ. 6 ತಿಂಗಳು ಅಂತ ಹೇಳಿದವರಿಗೆ 3 ತಿಂಗಳು ಟೈಮ್ ಕೊಡ್ತೀವಿ ಅಂತಾರೆ. 3 ತಿಂಗಳು ಅಂತ ಹೇಳಿದವರಿಗೆ ಇನ್ ಒಂದ್ ತಿಂಗಳು ಇದನ್ನ ಮುಗಿಸ್ಕೊಡ್ತೀರಾ ಅಂತ ಕೇಳುವ ಮಟ್ಟಿಗೆ ಅಗ್ರೆಸಿವ್ ಆಗಿ ಭಾರತ ನುಗ್ಗುತ್ತಾ ಇದೆ. At the same time Adani ಮತ್ತು Tower Technologies, Tower Semiconductors of Israel, ಇವರಿಬ್ರು ಸೇರ್ಕೊಂಡು ಅವರು ಮುಂಬೈನ ಪನ್ವೇಲ್ ನಲ್ಲಿ ಒಂದು ಫ್ಯಾಕ್ಟರಿ ತೆರಲಿಕ್ಕೆ ಶುರು ಮಾಡಿದ್ದಾರೆ. ನಾನು ಅದ್ರ ರಿಪೋರ್ಟ್ ನ ಓದ್ತಾ ಇದ್ದೆ, 80,000 ವೇಫರ್ಸ್ ಗಳನ್ನ ಒನ್ ಮಂತ್ ಗೆ ಪ್ರೊಡ್ಯೂಸ್ ಮಾಡಬಲ್ಲಂತ ಸಾಮರ್ಥ್ಯ ಅವರದಿದೆ ಅಂತ. Let me explain technology a bit. ಇದು ಹೇಗಿರುತ್ತೆ ಅಂತಂದ್ರೆ, ಸಿಲಿಕಾ ರಾ ಮೆಟೀರಿಯಲ್ ತೆಗೆದುಕೊಂಡು ವೇಫರ್ ಗೆ ಬೇಕಾಗಿರುವಂತಹ ಸಿಲಿಂಡರ್ ನ ಮಾಡಲಾಗುತ್ತೆ. ಆನಂತರ ಅದರಲ್ಲಿ ವೇಫರ್ ನ ಕಟ್ ಮಾಡಿ ಈ ಪ್ರೋಗ್ರಾಮಿಂಗ್ ಮಾಡಿರ್ತಾರಲ್ಲ, ಚಿಪ್ ಏನ್ ಬೇಕೋ ಅದನ್ನ ಅದ್ರ ಮೇಲೆ ಎನ್ಗ್ರೇವ್ ಮಾಡ್ಲಾಗುತ್ತೆ ಅಥವಾ ಡ್ರಾ ಮಾಡ್ಲಾಗುತ್ತೆ. ಅದನ್ನ ಎಚ್ ಮಾಡಿ ಅದರಲ್ಲಿ ಕಾಪರ್ ನ ಹಾಕಿ, ಅದ್ರ ಮೇಲೆ ಮತ್ತೊಂದು ಲೇಯರ್ ಹಾಕಿ, ಅದ್ರ ಮೇಲೆ ಮತ್ತೆ ಎಚ್ ಮಾಡಿ ಮತ್ತೆ ಲೇಯರ್ ಹಾಕಿ, ಹೀಗೆ ಮಾಡ್ತಾ 300 ಲೇಯರ್ ಗಳನ್ನ ಹಾಕಿದ ನಂತರ ನಮ್ಗೊಂದು ಚಿಪ್ಗೆ ಬೇಕಾಗಿರುವಂತ ಬೇಸಿಕ್ ಮೆಟೀರಿಯಲ್ ಸಿಗುತ್ತೆ. ಅದನ್ನ ತಗೊಂಡು ಫ್ಯಾಬ್ರಿಕೇಟ್ ಮಾಡಿ ತಂದು ಕೊಟ್ಟ ಮೇಲೆ ನಮ್ಮ ಮೊಬೈಲ್ ಓಡುತ್ತೆ, ನಮ್ಮ ಟಿವಿಗಳು ರನ್ ಆಗುತ್ತೆ, ನಮ್ಮ ನಮ್ಮ ಕಾರ್ಗಳಲ್ಲಿ ಯೂಸ್ ಮಾಡುವಂತ ಇವತ್ತು ಆಟೋಮೇಟೆಡ್ ಸಿಸ್ಟಮ್ ಅವುಗಳೆಲ್ಲ ರನ್ ಆಗುತ್ತೆ. ಅವಕ್ಕೆಲ್ಲ ಬೇಕಾಗುವಂತ ಚಿಕ್ಕ ಚಿಪ್ಗಳನ್ನ ತಯಾರು ಮಾಡುವಂತ, ಆ ಫ್ಯಾಬ್ರಿಕೇಶನ್ ಮಾಡುವಂತ ಪ್ರಯತ್ನ ಇದೆಯಲ್ಲ, ಅದರ ಕೆಲಸ ಇಲ್ಲಾಗ್ತಿದೆ. ಬೈ the way, ನಾನ್ ಯಾವ ಸ್ಟಾಲ್ ನಲ್ಲಿ ಕೂತಿದ್ದೀನಿ ಅಂತಂದ್ರೆ, ಇದನ್ನ ಸ್ಮಿತ್ಸ್ ಟೆಕ್ನಾಲಜೀಸ್ ಅಂತ ಕರೆಯುವಂತ, ಸ್ಮಿತ್ಸ್ ಇಂಟರ್ ಕನೆಕ್ಟ್ ಅಂತ ಕರೆಯುವಂತ ಈ ಸ್ಟಾಲ್ ಅಲ್ಲಿ ಕೂತಿದ್ದೀನಿ. ಸ್ಮಿತ್ಸ್ ಇಂಟರ್ ಕನೆಕ್ಟ್ ಏನ್ ಮಾಡುತ್ತೆ ಅಂತಂದ್ರೆ, ಈ ಚಿಪ್ ರೆಡಿ ಆಗಿ ಬರುತ್ತಲ್ಲ, ಆ ಚಿಪ್ ಅನ್ನ ಟೆಸ್ಟ್ ಮಾಡುವಂತ ಪ್ರಯತ್ನ ಈ ಕೆಲಸ ಮಾಡುತ್ತೆ. ಇದು ಬಹಳ ವಿಶೇಷವಾಗಿರುವಂತದ್ದು. ನನ್ನ ಜೊತೆ ಈ ಕಂಪನಿಯ ಮಿತ್ರರಾಗಿರುವಂತ, ಅಫ್ಕೋರ್ಸ್ ಎಲ್ಲ ಕನ್ನಡದವರೇ ಇದ್ದಾರೆ, ನನಗೆ ಅದೊಂದು ಬಹಳ ಸಂತೋಷ. ಬೆಂಗಳೂರು ಬೇಸ್ಡ್ ಕಂಪನಿ ಇದು, ಎಲ್ಲ ಕನ್ನಡಿಗರು. ನನ್ನ ಜೊತೆ ಪ್ರಮೋದ್ ಇದ್ದಾರೆ. ಪ್ರಮೋದ್, ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀರಾ ಇದು ಹೇಗೆ ವರ್ಕ್ ಮಾಡುತ್ತೆ ಅಂತ? ಸ್ವಲ್ಪ ಕ್ಲೋಸ್ ಅಪ್ ಅಲ್ಲಿ ಇಟ್ಟರೆ ನಿಮ್ಗೆ ಗೊತ್ತಾಗುತ್ತೆ. ನಾನು ಸುಮ್ಮನೆ ಇಲ್ಲಿ ಬಂದಿರುವಂತ ಇಷ್ಟೊಂದು ಸ್ಟಾಲ್ಗಳಲ್ಲಿ ಒಂದು ಸ್ಟಾಲ್ ಮಾತ್ರ ನಿಮ್ಗೆ ಪರಿಚಯ ಮಾಡ್ತಿದ್ದೀನಿ. ಈ ತರದ 390 ಸ್ಟಾಲ್ಗಳು ಇಲ್ಲಿ ಕೆಲಸ ಮಾಡ್ತಾ ಇವೆ. ಒಂದ್ಸಲ ಅದು ನೋಡಿ ನಿಮ್ಗೆ ಅಂದಾಜಾಗುತ್ತೆ.
ಆಕ್ಚುಲಿ ಇದು ಒಂದು ನಾವು IC chip manufacture ಆದ್ಮೇಲೆ, ಇದನ್ನ IC manufacturing ಆದ್ಮೇಲೆ ಅದನ್ನ ಟೆಸ್ಟಿಂಗ್ ಮಾಡೋಕ್ಕೋಸ್ಕರ ನಾವು ಈ ಒಂದು ಎಕ್ವಿಪ್ಮೆಂಟ್ ಯೂಸ್ ಮಾಡ್ತೀವಿ. This is nothing but a fixture. ಯಾವ ತರ ಯೂಸ್ ಆಗುತ್ತೆ ಇದು ಅಂದ್ರೆ, IC manufacture ಆದ್ಮೇಲೆ ನಾವು ಇದನ್ನ ಇಲ್ಲಿ ಪ್ಲೇಸ್ ಮಾಡಿ, we have a pogo pins here and directly we mount it on PCB and we put some load on ICs and we close this gate. The signals will pass from ICs to PCB at the bottom. So this is how it works.
ನಾನು ಸಿಂಪಲ್ ಆಗಿ ನಿಮ್ಗೆ ಹೇಳ್ಬೇಕು ಅಂತಂದ್ರೆ, ಇಲ್ಲಿ IC ಇಡ್ತಾರೆ. IC ಇಟ್ಟು ಇದನ್ನ ಕ್ಲೋಸ್ ಮಾಡಿ ಪ್ರೆಷರ್ ಹಾಕ್ತಾರೆ. ಈ ಪ್ರೆಷರ್ ಹಾಕಿದಾಗ ಇಲ್ಲಿ ಕೆಳಗಿರುವಂತ ಈ ಸಾಕೆಟ್ಸ್ ಏನಿರುತ್ತಲ್ಲ, ಅದು ಕರೆಕ್ಟ್ ಆಗಿ ಬಂದು ಕೂತ್ಕೊಳ್ಳುತ್ತೆ. ಕೂತ್ಕೊಂಡ ನಂತರ ಇದರ ಟೆಸ್ಟ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಎಲೆಕ್ಟ್ರಿಕಲ್ ಸಿಗ್ನಲ್ಸ್ ಪಾಸ್ ಆಗುತ್ತೆ. ಸಿಗ್ನಲ್ಸ್ ಪಾಸ್ ಆದ ನಂತರ ಇದು ಟೆಸ್ಟ್ ಆಗುತ್ತೆ, ಕರೆಕ್ಟ್ ಆಗಿದೆಯಾ ಇಲ್ವಾ, ಎಲ್ಲ ಸರ್ಕ್ಯೂಟ್ ಪರ್ಫೆಕ್ಟ್ ಆಗಿದೆಯಾ ಇಲ್ವಾ ಅಂತ. ಎಷ್ಟು ಬೇಗ ಆಗುತ್ತೆ ಅಂತಂದ್ರೆ, ನನ್ಗನ್ಸುತ್ತೆ ಪ್ರತಿ ಸೆಕೆಂಡ್ಗೂ ಎಷ್ಟಾಗ್ಬೋದು ಇದು?
1 hour 300.
ಒಂದು ಗಂಟೆಗೆ 300ಕ್ಕೂ ಹೆಚ್ಚು ಐಸಿಗಳನ್ನ ಟೆಸ್ಟ್ ಮಾಡ್ತಾರೆ. ಮಿತ್ರ, ಅದ್ರಲ್ಲಿ ಬಳಸುವಂತ ಸಾಕೆಟ್ ಗಳನ್ನ ನಾನು ಏನ್ ಮಾತನಾಡಿದ್ದು, ಇಷ್ಟು ಚಿಕ್ಕದಾಗಿರುತ್ತೆ. ಇಷ್ಟು ಚಿಕ್ಕದಾಗಿರುವಂತಹ ಸಣ್ಣ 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 ತಂತಿಗಳು ಏನಿರ್ತವೆ, ಅದರಲ್ಲಿ ಈ ತರದ ಮೆಕ್ಯಾನಿಸಮ್ ಇರುತ್ತೆ. ಇದು ಮೆಕ್ಯಾನಿಸಮ್ ಡಮ್ಮಿ ತೋರಿಸ್ಲಿಕ್ಕೆ ಮಾಡಿರೋದು. ಇದು ಅತ್ಯಂತ ಸಣ್ಣದಾಗಿರುವಂತ ಆ ಎಳೆ ಬಂದು ಆ ತರದ್ ಬಂದು ಇಲ್ಲೆಲ್ಲ ಹೋಗಿ ಕೂತ್ಕೊಳ್ಳುತ್ತಲ್ಲ, ಇದು ಟೆಸ್ಟಿಂಗ್ ಗೆ ಅನುಕೂಲ ಆಗುತ್ತೆ. ನಾನು ಯಾಕೆ ಇದನ್ನ ನಿಮ್ ಪರಿಚಯ ಮಾಡಿಸ್ತಿದ್ದೀನಿ ಗೊತ್ತಾ? ನಂಗೆ ಗೊತ್ತು ಇದನ್ನ ಪರಿಚಯ ಮಾಡಿಸೋದ್ರಿಂದ ಬಹಳ ಜನರಿಗೆ ಗೊತ್ತಾಗುತ್ತೆ ಅಂತಲ್ಲ. ಆದ್ರೆ ಎಂತ ಪ್ರೆಸಿಷನ್ ವರ್ಕ್ ಇದೆ ಇದರಲ್ಲಿ ಅಂತಂದ್ರೆ, ಭಾರತ ಅಂತ ಪ್ರೆಸಿಷನ್ ವರ್ಕ್ ಗೆ ತನ್ನಂತ ತಾನು ತಯಾರು ಮಾಡ್ಕೊಳ್ತಿದೆ. ನಾನು ಸೆಮಿ ಕಂಡಕ್ಟರ್ ಬಗ್ಗೆ ಮಾತನಾಡೋದಿಲ್ಲ. ನಿಮ್ಗೆಲ್ಲ ಅರ್ಥ ಆಗ್ಬೋದಾಗಿರುವ ಒಂದೇ ಒಂದ್ ಸಂಗತಿ ಹೇಳ್ತೀನಿ. ಈಗ ಮೊಬೈಲ್ ನ ತಯಾರು ಮಾಡ್ಬೇಕಾದ್ರೆ ಈ ಮೊಬೈಲ್ ನಲ್ಲಿ ಇಷ್ಟು ಹೋಲ್ ಬರ್ಬೇಕಲ್ಲ, ಎಷ್ಟು ಪರ್ಫೆಕ್ಟ್ ಆಗಿರ್ಬೇಕು ಅಂದ್ರೆ, ಸ್ವಲ್ಪ ದೊಡ್ಡದಾಗ್ಬಿಡ್ತು ಅಂತಂದ್ರೆ ಇದು ಏನ್ ಒಳಗೆ ಪ್ರಿಪೇರ್ ಮಾಡಿರ್ತಾರೋ ಅದಕ್ಕೂ ಹೊರಗಡೆ ಸೆಟ್ ಆಗದೆ ಇರುವಂತ ಪರಿಸ್ಥಿತಿ ಬರುತ್ತೆ. ಇನ್ ಎರಡನೇದು, ನನ್ನ ಕೈಯಲ್ಲಿ ಒಂದು ವಾಚ್ ಇದೆ. ಈ ವಾಚ್ಗೆ ಗಮ್ ಹಾಕಿ ಪೇಸ್ಟ್ ಮಾಡ್ಬೇಕು. ಈ ಗಮ್ ಹಾಕಿ ಮೇಲಿನ ಈ ಗ್ಲಾಸ್ ಅನ್ನು ಪೇಸ್ಟ್ ಮಾಡ್ಬೇಕು ಅಂದ್ರೆ ಹೇಗ್ ಮಾಡ್ತಾರೆ? ಅದಕ್ಕೆ ಡ್ರಾಪ್, ಅದು ನ್ಯಾನೋ ಸೈಜಿನ ಡ್ರಾಪ್ ಇನ ಗಮ್ ಬೀಳ್ಬೇಕಲ್ಲ, ಅದನ್ನ ಹೆಂಗ್ ಡಿಸ್ಪೆನ್ಸ್ ಮಾಡೋದು, ಅವೆಲ್ಲವೂ ಕೂಡ ಇಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಮತ್ತೆ ಒಂದು ವೇಫರ್ ತಯಾರು ಮಾಡೋದ್ರಿಂದ ಹಿಡಿದು ಒಂದು ಫೈನಲ್ ಪ್ರಾಡಕ್ಟ್ ಅನ್ನ ಎಲ್ಲೋ ಒಂದು ತಲುಪಿಸ್ಲಿಕ್ಕೆ ಬೇಕಾಗಿರುವಂತ DHL ನವರ ಸರ್ವಿಸ್ ನವರೆಗೂ 390 ಸ್ಟಾಲ್ಗಳಲ್ಲಿ ಎಲ್ಲವೂ ನೋಡ್ಲಿಕ್ಕೆ ಸಿಗ್ತಾ ಇದೆ. ನನಗನ್ಸುತ್ತೆ ಬಹುಶಃ ಭಾರತ ತಾನು ಮುಂದೆ ಏನಾಗ್ತೀನಿ ಅಂತ ತೋರಿಸೋದಕ್ಕೆ ಇದೊಂದು ಅದ್ಭುತವಾಗಿರುವಂತ ಪ್ರದರ್ಶನ ಆಗಿದೆ. ಬಟ್ ನಂಗೆ ಬಹಳ ಬೇಸರದ ಸಂಗತಿ ಏನ್ ಗೊತ್ತೇನು, ಉತ್ತರ ಪ್ರದೇಶದ ಸ್ಟಾಲಿಗೆ ಹೋಗಿದ್ದೆ ನಾನು. ಆ ಸ್ಟಾಲ್ ನ ಹೆಂಗ್ ಮಾಡಿದ್ದಾರೆ ಅಂತಂದ್ರೆ, ನೀವು ಉತ್ತರ ಪ್ರದೇಶಕ್ಕೆ ಬನ್ನಿ, ನಿಮ್ಗೆ ಬೇಕಾಗಿರೋದನ್ನ ಕೊಡ್ತೀವಿ, ಸೆಮಿ ಕಂಡಕ್ಟರ್ ಇಂಡಸ್ಟ್ರಿ ಶುರು ಮಾಡಿ ಅಂತಾರೆ. ನೀವು ಗುಜರಾತ್ ನ ಸ್ಟಾಲ್ ಹೋದ್ರೆ ಅವರು ಅಷ್ಟೇ ವೈಬ್ರೆಂಟ್ ಆಗಿ ಮಾಡಿದ್ದಾರೆ. ನಮ್ ಕರ್ನಾಟಕದ ಸ್ಟಾಲು ಇದೆ. ದುರದೃಷ್ಟ ಏನು ಅಂತಂದ್ರೆ, ಆ ಕರ್ನಾಟಕದ ಸ್ಟಾಲ್, ನಾನು ಇದನ್ನ ಖಂಡಿತವಾಗಿಯೂ ಆರೋಪದ ದೃಷ್ಟಿಯಿಂದ ಮಾಡ್ತಿರೋದಲ್ಲ, ಆದ್ರೆ ಬಹಳ ಬೇಸರ ಇದೆ ನನ್ಗೆ. ಇದು ಹೋಗ್ತಾ ಇರೋ ಟ್ರೈನು, ಟಿಕೆಟ್ ಕಳ್ಕೊಂಡ್ಬಿಟ್ಟು ನಾವು ಟಿಕೆಟ್ ತಗೊಂಡು ಟ್ರೈನ್ ತಪ್ಪಿಸ್ಕೊಂಡ್ರೆ ಆಮೇಲೆ ಕಣ್ಣೀರಿಟ್ಟರೆ ಉಪಯೋಗ ಇಲ್ಲ. ಇನ್ನೊಂದು 10 ವರ್ಷದ ನಂತರ ಈ ಸೆಮಿ ಕಂಡಕ್ಟರ್ ಇಂಡಸ್ಟ್ರಿ ರೂಲ್ ಮಾಡುತ್ತೆ, ಈಗಲೇ ರೂಲ್ ಮಾಡ್ತಾ ಇದೆ. ಆದ್ರೆ ಆ ಹೊತ್ತಲ್ಲಿ ಕರ್ನಾಟಕ ಹಿಂದೆ ಬೀಳೋದ್ರಲ್ಲಿ ಯಾವ ಅರ್ಥವೂ ಇಲ್ಲ. ನಾನು ನೋಡ್ತಾ ಇದ್ದೆ, ಇವರೆಲ್ಲ ಸಾವಿರ ಸಾವಿರ ಎಕರೆಗಳನ್ನ ಆಗ್ಲೇ ಗುರುತಿಸಿ ಕೊಡ್ತೀವಿ ಅಂತ ಹೇಳ್ತಾ ಇದ್ರೆ, ನಾವು ಕರ್ನಾಟಕದಲ್ಲಿ 230 ಎಕರೆ ಗುರುತಿಸಿದೀವಿ, ನಾವು ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ ಅಂತ ಹೇಳುವಂತ ಪೋಸ್ಟರ್ಗಳನ್ನೆಲ್ಲ ನೋಡುವಾಗ ಬಹಳ ದುಃಖ ಅಂತ ಅನ್ಸುತ್ತೆ. ಮಿತ್ರೆ, ಕರ್ನಾಟಕ ಕೂಡ ಅಗ್ರೆಸಿವ್ ಆಗಿ ಹೋಗ್ಬೇಕು. ನಾನು ಸರ್ಕಾರದಲ್ಲಿ ಯಾವುದೇ ಸರ್ಕಾರ ಇರ್ಲಿ, ಇದು ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಎಲ್ಲರೂ ಕೂಡ ಯೋಚನೆ ಮಾಡ್ಬೇಕು. ಯಾಕೆಂದ್ರೆ ಇವತ್ತಿದರ ಲಾಭ ಸಿಗೋದಿಲ್ಲ, ಆದ್ರೆ ಇಲ್ಲಿಂದ 10 ವರ್ಷ, 15 ವರ್ಷ, 20 ವರ್ಷಗಳ ನಂತರ ಆ ಇಂಡಸ್ಟ್ರಿಗಳು ಯಾವತ್ತು ಯಾವಾಗ ಜಗತ್ತನ್ನ ರೂಲ್ ಮಾಡ್ತಾವೋ, ಅಥವಾ ನಾವು ಭಾರತದ ಯಾವುದೋ ಒಂದು ಕೆಲಸವನ್ನ ಮಾಡಿಸ್ಕೊಳ್ಳಿಕ್ಕೆ ಈ ಇಂಡಸ್ಟ್ರಿ ಮೂಲಕ ಕೆಲಸ ಮಾಡ್ಕೊಳ್ಬಹುದು ಅಂತ ಆಗುತ್ತೋ, ಅವತ್ತು ನಮ್ಗೆ ಬಹಳ ದುಃಖ ಆಗುವಂತ ಪರಿಸ್ಥಿತಿ ಇರಬಾರ್ದು. ಬಟ್ ಎನಿ ನಾನು ಇವನ್ನೆಲ್ಲ ಪಾಲಿಟಿಕ್ಸ್ ನ ಪಕ್ಕಕ್ಕಿಟ್ಟು ಹೇಳೋದಾದ್ರೆ, ಭಾರತ ಒಂದು ವಿಕ್ರಮ ಏನ್ ಸಾಧಿಸ್ಲಿಕ್ಕೆ ಹೊರಟಿದೆ. ನಾನು ಇಲ್ಲಿ ಬಹಳ ಜನರನ್ನು ಮಾತನಾಡಿಸುವಾಗ ಅವ್ರು ಏನ್ ಹೇಳ್ತಾರೆ ಗೊತ್ತೇನು? ಇಲ್ಲಿ ಯಾರ್ಯಾರು ಬಂದಿದ್ದಾರೆ ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ. US ಇಂದ, ಜಪಾನ್ ಇಂದ, ಸಿಂಗಪುರ್ ಇಂದ, ಮಲೇಷಿಯಾದಿಂದ, ಕೊರಿಯಾದಿಂದ, ಜರ್ಮನಿಯಿಂದ, ಎಲ್ಲ ಕಡೆಯಿಂದ ಜನ ಬಂದಿದ್ದಾರೆ. ಅಷ್ಟೇ ಅಲ್ಲ, ಕಂಪನಿಗಳ ಲೆಕ್ಕ ಕೇಳೋದಾದ್ರೆ IBM technologies ಬಂದಿದ್ದಾರೆ, ಲ್ಯಾಮ್ ಟೆಕ್ನಾಲಜೀಸ್ ಬೆಂಗಳೂರಿನವ್ರು ಬಹಳ ಜನ ಇಲ್ಲಿ ಇದ್ದಾರೆ, ಅಪ್ಲೈಡ್ ನವರು ಬಂದಿದ್ದಾರೆ, ಆನಂತರ ಇಲ್ಲಿ ಮೈಕ್ರಾನ್ ಅವರು ಬಂದಿದ್ದಾರೆ, HCL ಅವರು ಬಂದಿದ್ದಾರೆ, ಮಾರ್ವೆಲ್ ಅವರು ಬಂದಿದ್ದಾರೆ, ಟೆಲ್ ಟೋಕಿಯೋದವರು ಬಂದಿದ್ದಾರೆ. ಸಿಕ್ಕಾಪಟ್ಟೆ ಕಂಪನಿಗಳು, ಎಲ್ಲ ನಂಬರ್ 1 ಕಂಪನಿಗಳು ಇಲ್ಲಿ ಬಂದು ಕೂತಿವೆ. ಅದ್ರ ಜೊತೆಗೆ ಅದಕ್ಕೆ ಬೇಕಾಗಿರುವಂತ ಪೂರಕವಾಗಿ ಡೆವಲಪ್ ಮಾಡಬಲ್ಲಂತ ಅನೇಕ ಸ್ಟಾರ್ಟ್ಅಪ್ಗಳು ಕೆಲಸ ಮಾಡೋರು ಇಲ್ಲಿದ್ದಾರೆ, ಅನೇಕ ಕಂಪನಿಗಳವರು ಬಂದಿದ್ದಾರೆ. ಒಂಥರ ಒಂದು ಅದ್ಭುತವಾಗಿರುವಂತಹ ವಾತಾವರಣ ಇದೆ. ಭವಿಷ್ಯದ ಭಾರತದ ತಂತ್ರಜ್ಞಾನದ ಒಂದು ಬೇಸ್ ಅನ್ನ ಇಲ್ಲಿ ನಿಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ನಾನಂತೂ 2 ದಿನಗಳಿಂದ ಮೈ ಮರ್ತು ಬಿಟ್ಟಿದ್ದೀನಿ, ಸುತ್ತಾಡ್ತಾನೆ ಇದ್ದೀನಿ. ಇವತ್ತು ಇದು ಕೊನೆಯಾಗುತ್ತೆ. ನಾನು ನಿಮ್ಗೆ ಬನ್ನಿ ಅಂತ ಹೇಳೋದಿಲ್ಲ, ಆದ್ರೆ ಸುಮ್ಮನೆ ಒಂದು ಮನಸ್ಸಲ್ಲಿ ಇಟ್ಕೊಳ್ಳಿ, ಭಾರತ ಒಂದು ದೊಡ್ಡ ಜಂಪಿಗೆ ಸಿದ್ಧವಾಗಿದೆ. ಇದು ಆರ್ಡಿನರಿ ಜಂಪ್ ಅಲ್ಲ. ಇನ್ನೊಂದು ಖುಷಿಯ ಸಂಗತಿ ಏನು ಅಂದ್ರೆ, ಮುಂದಿನ ವರ್ಷ ಇದೇ ಎಕ್ಸಿಬಿಷನ್, ಇದೇ ಎಕ್ಸ್ಪೋ ಬೆಂಗಳೂರಿನಲ್ಲಾಗುತ್ತೆ. ಆಗ ಮತ್ತೊಮ್ಮೆ ಅಲ್ಲೆಲ್ಲರೂ ಸೇರೋಣ. ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ ನಮ್ಗೆ ನೋಡ್ಲಿಕ್ಕೆ ಸಿಕ್ಕಿರುತ್ತೆ. ಬಟ್ ಹೋಗ್ತಾ ಇರೋ ಟ್ರೈನ್ ಅನ್ನ ಕ್ಯಾಚ್ ಮಾಡೋಣ, ಈ ಟ್ರೈನ್ ಅನ್ನ ಕಳ್ಕೊಳ್ಳೋದ್ ಬೇಡ, ಮಿಸ್ ಮಾಡ್ಕೊಳ್ಳೋದ್ ಬೇಡ ಅನ್ನೋದಷ್ಟೇ ನನ್ನ ಉದ್ದೇಶ. ಸೊ ನಾನು heart felt thanks to Modi. ನನ್ನ ದೇಶದಲ್ಲಿ ಈ ತರದೊಂದು ಮಾಡಬಹುದು ಅನ್ನುವಂತ ಕನಸನ್ನು ಕಾಣೋದು ಸಾಧ್ಯ ಇಲ್ಲದೆ ಹೋದಾಗ, ಇಲ್ಲಿ ಅನೇಕರು ನನ್ಗೆ ಹೇಳ್ತಾರೆ, IBM ಅಲ್ಲಿ ಕನ್ನಡಿಗರು ಒಬ್ರಿದ್ರು, ಅವ್ರು ಹೇಳ್ತಾರೆ ಇವತ್ತು 2 ನ್ಯಾನೋಮೀಟರ್ದು ಆ ವೇಫರ್ಗಳಿದೆ, ಅದ್ರ ಮೇಲೆ ಚಿಪ್ ಆಗುತ್ತೆ, ಡೆನ್ಸಿಟಿ ಜಾಸ್ತಿ ಇರುತ್ತೆ. ಆಸ್ ಆನ್ ನಾವು 5 ನ್ಯಾನೋಮೀಟರ್ ಯೂಸ್ ಮಾಡ್ತಾ ಇದೀವಿ ಕೆಲವೊಂದು ಇಂಪಾರ್ಟೆಂಟ್ ಜಾಗಗಳಿಗೆ, 7 ನ್ಯಾನೋಮೀಟರ್ ನಾರ್ಮಲಿ ಯೂಸ್ ಮಾಡ್ತೀವಿ, ನಮ್ ವೆಹಿಕಲ್ ಗಳಿಗೆ 100 ನ್ಯಾನೋಮೀಟರ್ ಬಳಸ್ತೀವಿ. ಅಂದ್ರೆ 2 ನ್ಯಾನೋಮೀಟರ್ ಎಲ್ಲಿ, 100 ನ್ಯಾನೋಮೀಟರ್ ಎಲ್ಲಿ, ಸೊ ಆ ತರದನ್ನು ಬಳಸ್ತೀವಿ. ಆದ್ರೆ ಭಾರತದಲ್ಲಿ 2 ನ್ಯಾನೋಮೀಟರ್ ಹೋಗ್ಲಿಕ್ಕೆ ಬಹಳ ಕಾಲ ಬೇಕು, ಇಂಡಸ್ಟ್ರಿ ಹಾಕೋದೇ ಬಹಳ ಕಷ್ಟ ಅಂತ ಅವ್ರು ಹೇಳ್ತಿರುವಾಗ, ಟಾಟಾದವರು, ಅದಾನಿ ಗ್ರೂಪ್ನವರು, ನರೇಂದ್ರ ಮೋದಿ ಯಾವ ಪರಿ ಅಗ್ರೆಸಿವ್ ಆಗಿ ಮುಂದುವರಿತಿದ್ದಾರೆ ಅಂತಂದ್ರೆ, let us be proud, ನಾವು ಆ ತರದೊಂದು ಕಾಲಘಟ್ಟದಲ್ಲಿ ಇದ್ದೀವಿ ಅಂತ. ಫೈನ್, ಇಷ್ಟನ್ನು ನಿಮ್ ಜೊತೆ ಹೇಳ್ಕೊಳ್ಬೇಕಿತ್ತು ಅನ್ನೋಂತ ತುಳಿತಾ ಇತ್ತು, ಆ ಕಾರಣಕ್ಕೆ ಹಂಚ್ಕೊಳ್ತಾ ಇದ್ದೀನಿ. ಫೈನ್ ಮಿತ್ರರೇ, ಮತ್ತೆ ಇಲ್ಲಿ ಏನಾದ್ರೂ ವಿಶೇಷ ಕಂಡ್ರೆ ನಿಮ್ ಜೊತೆ ಹಂಚ್ಕೊಳ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ, ಜೈ.